Mmm, yummy.
Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು Sunday vlog ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಲಾಸ್ಟ್ ಸ್ಯಾಟರ್ಡೇ ನಾವು ಝೂಗೆ ಹೋಗೋಕ್ಕಾಗಲಿಲ್ಲ, ಸೊ ಸಂಡೇ ಹೋಗಿದ್ವಿ. ಸೊ ಅದ್ರ ಬಗ್ಗೆ ಫುಲ್ ವ್ಲಾಗ್ ಇರುತ್ತೆ, ಫುಲ್ ಡೇದು.
ಪಾಪು ಹಾಯ್ ಮಾಡು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಎಲ್ಲಿ ಹೋಗ್ತಾ ಇದ್ದೀವಿ ಚಿನ್ನಿ? ಝೂ ಝೂ ಝೂಗೆ. ಹ್ಮ್ ಎಲಿಫೆಂಟ್ ನೋಡಕ್ಕೆ.
ಬೇ ಬೇ ಬೇಡ.
ನೋಡಿಲಿ ಚಿನ್ನಿ.
ಶನಿವಾರ ಝೂಗೆ ಹೋಗೋದು ಮಿಸ್ ಆಯಿತು ಅಂತ ಅಂದ್ಬಿಟ್ಟು ನಾವು ಭಾನುವಾರ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಭಾನುವಾರ ಆಗಿತ್ತಲ್ಲ, ಹಿಂಗೂ ಬೆಳಗ್ಗೆನೇ ತಿಂಡಿಗೇ ನಾವು ನಾನ್ ವೆಜ್ ಹೋಟೆಲ್ಗೆ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿಕೊಂಡು ದೇವಿ ಹೋಟೆಲ್ಗೆ ಹೋದ್ವಿ. ಅಲ್ಲಿ ಹೋದಾಗ ಅಲ್ಲಿ Mutton Pulav ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಅಲ್ಲಿ ತಿಂಡಿ ತಿಂದ್ಕೊಂಡು ಹೆಂಗೆ ಇದ್ರೂ ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಝೂಗೆ ಹೋದರೆ, ಒಂಬತ್ತುವರೆ ಅಷ್ಟರಲ್ಲಿ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟರಲ್ಲಿ ಮುಗಿಸ್ಕೊಂಡು ಇವಳು ಡ್ಯಾನ್ಸ್ ಪ್ರೋಗ್ರಾಮ್ಗೆ, ನಮ್ಮ ಅಕ್ಕನ ಮಗಳಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಬರ್ಬೋದು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕ ಫೋನ್ ಮಾಡಿಬಿಟ್ಟಿಲ್ಲ, ಹತ್ತು ಗಂಟೆಗೆ ಶುರು ಆಗುತ್ತೆ ಬನ್ನಿ ಅಂತ ಅಂದ್ಲು. ಸೊ ಇನ್ನೇನು ಮಾಡೋದು, ನಾವು ಝೂಗೆ ಹೋಗ್ಬಿಟ್ರೆ ಇನ್ನು ಡ್ಯಾನ್ಸ್ ಪ್ರೋಗ್ರಾಮ್ ಮಿಸ್ ಆಗಿಬಿಡುತ್ತೆ, ಹಂಗೆ ಆಗಕ್ಕೆ ಬೇಡ ಅಂದ್ಬಿಟ್ಟು ಫಸ್ಟು ಡ್ಯಾನ್ಸ್ ಪ್ರೋಗ್ರಾಮ್ ಮುಗಿಸ್ಕೊಂಡೆ ಆಮೇಲೆ ಝೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ನೋಡಿ ಇಲ್ಲಿ ಬಂದ್ವಿ. ಅದಾದಮೇಲೆ ನಮ್ಮ ಮನೆಯವ್ರು ಆ ಕಡೆ ಕೂತ್ಕೊಂಡ್ರು. ನಾನು ಇವಳು ತಿನ್ಸೋಕ್ಕೆ ಸರಿ ಆಗುತ್ತೆ ಅಂತ ನಾನು ಇವಳನ್ನ ಈ ಕಡೆ ಕೂರಿಸ್ಕೊಂಡೆ.
ಎಲ್ಲಿ ಬಂದಿದ್ದೀ ನೀನು? ಎಲ್ಲಿದ್ದೀ ನೀನು? ಚಿಚ್ಚಿ ಚಿಚ್ಚಿ ತಗೊಳಕ್ ಬಂದಿದೀಯಾ? ಅದು ಬೇಡ, ನಿಂದಿದೆಲ್ಲ ಬಾಟ್ಲು, ಸುಮ್ಮನೆ ಹಾಯ್ ಮಾಡಿ. ಏನದು? ಟೀಪಾಯ್, ಟೀಪಾಟ್.
ಅಲ್ಲಿ ವಾಟರ್ ಜಗ್ ನೋಡ್ಬಿಟ್ಟು ಅವಳು ಟೀ ಪಾಟ್ ಅಂತ ಅಂತ ಇದ್ಲು. ಅದು ನೋಡೋಕ್ಕೂ ಹಾಗೆ ಇತ್ತು, ಟೀ ಪಾಟ್ ಥರನೇ ಇತ್ತು. ನೋಡಿ, ಹೊಸ ಹೊಸ ಪದಗಳೆಲ್ಲ ಅವರೇ ಎಷ್ಟೊಂದು ಕಲ್ತ್ಕೋತಾರೆ ಮಕ್ಕಳೇ. ಸೊ ಅದಾದಮೇಲೆ ನೋಡಿ, ಇದು ನಾವು ಮಟನ್ ಪಲಾವ್ನ ಆರ್ಡ್ರ್ ಮಾಡಿದ್ವಿ. ಸೊ ಅದು Mutton Pulav ಜೊತೆಗೆ ಒಂದು ಗ್ರೇವಿ ಕೊಡ್ತಾರೆ, ಮತ್ತು ಒಂದು ಮೊಸರು ಬಜ್ಜಿ ಕೊಡ್ತಾರೆ. ಈ ಮೊಸರು ಬಜ್ಜಿಗೆ ಕಾಯಿ ತುರಿ ಹಾಕ್ತಾರೆ, ಅದೇ ಸ್ಪೆಷಲ್ಲು ಇಲ್ಲಿ ಈ ಹೋಟೆಲ್ಸ್ಗಳಲ್ಲಿ, ಅಂದರೆ ಹನುಮಂತು ಮತ್ತು ಇಲ್ಲೆಲ್ಲ. ಸೊ ಮಟನು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು.
ಸೊ ಅದಕ್ಕೆ ನಾವು ಯಾವಾಗಲೂ ಅಷ್ಟೇ ಒಂದು Mutton Pulav ತೊಗೊಂಡ್ಬಿಟ್ಟು ಹಾಫ್ ರೈಸ್ ತೊಗೊಂಡ್ಬಿಡ್ತೀವಿ. ಏಕೆಂದರೆ ಮನೆಯವ್ರು ಜಾಸ್ತಿ ಮಟನ್ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಅವರು ಅವರೊಂದು ಕಲ್ಮಿ ತೊಗೊಂಡಿದ್ರು. ಆಮೇಲೆ ಒಂದು ಲೆಗ್ ಪೀಸ್, ಬರೀ ಇಷ್ಟು ತೊಗೊಂಡು ಮ್ಯಾನೇಜ್ ಮಾಡ್ಕೊಂಡ್ವಿ. ಸೊ ಎಕ್ಸ್ಟ್ರಾ ಒಂದು ಹಾಫ್ ರೈಸ್ ತೊಗೊಂಡ್ರೆ ಇನ್ನು ಸಾಕು, ಅದೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬೆಳಗ್ಗೆ ತಿಂಡಿಗೆ ಅಂತ ಅಂದ್ಕೊಂಡ್ವಿ.
ವಾವ್, ಎಮ್ಮಿ ಅಂದ್ಬಿಟ್ಟಲ್ಲ ಚಿನ್ನ, ಎಮ್ಮಿ.
ಸೊ ಪಾಪುನೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂದ್ಲು. ಅಲ್ಲಿ ಒಂಥರ ಜಾಸ್ತಿ ಮಸಾಲೆ ಇರೋಲ್ಲ, ಸೊ ಸ್ವಲ್ಪ ಆದಷ್ಟು ಮೈಲ್ಡಾಗಿರುತ್ತೆ. ಅಲ್ಲಿ ಮಟನ್ ಎಲ್ಲ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಗ್ರೇವಿನೂ ಅಷ್ಟೇ, ಬೇರೆ ಗ್ರೇವಿನೂ ಕೂಡ ನಾವು ತೊಗೋತೀವಿ ಇದ್ರ ಜೊತೆಗೆ. ಅಂದರೆ ಅವರೇ ಕೊಡ್ತಾರೆ ಎಕ್ಸ್ಟ್ರಾ, ಈ ಗ್ರೇವಿ ಬೇಡ ಬೇರೆ ಕೊಡಿ ಅಂತಂದರೆ ಬೇಕಾದರೆ ಚಾಪ್ಸ್ದು ಆ ಥರ ಎಲ್ಲ ಕೊಡ್ತಾರೆ. ಸೊ ಚೆನ್ನಾಗಿರುತ್ತೆ. ನಮಗೆ ಬೆಳೆ ಬೆಳಗ್ಗೆನೇ ಅಲ್ವಾ ಅಂದ್ಬಿಟ್ಟು ನಾವು ಜಾಸ್ತಿನೂ ತೊಗೊಳ್ಳಲ್ಲ. ಒಂದು ಮಟನ್ ಬಿರಿಯಾನಿ ತೊಗೊಂಡು ಅದನ್ನೇ ಇಬ್ಬರು ಶೇರ್ ಮಾಡಿಕೊಂಡು, ಬೇಕಾದರೆ ನಮ್ಮ ಮನೆಯವ್ರಿಗೆ ಎಕ್ಸ್ಟ್ರಾ, ಪಾಪುನೂ ಇದ್ಲಲ್ವ ಅಂದ್ಬಿಟ್ಟು half rice half extra rice ತೊಗೊಂಡ್ರೆ ಸಾಕು ಅಂತ ಅಂದ್ಬಿಟ್ಟು. ನೋಡಿ ಇದ್ರ ಜೊತೆಗೇ ಸುಮ್ಮನೆ ಸೈಡ್ಸು ಅಂತಂದಮೇಲೆ ಏನಾದರೂ ಒಂದು ಬೇಕಾಗುತ್ತಲ್ವ ಅಂತ ಅಂದ್ಬಿಟ್ಟು
ನೈಸಾ?
ಯಮ್ಮಿ.
ಒಂದು ಕಲ್ಮಿ ಮತ್ತು ಅದೇನು ಲೆಗ್ ಪೀಸ್ ಬರುತ್ತಲ್ಲ ತೊಗೊಂಡ್ವಿ ಅಷ್ಟೇ.
ಮೊಟ್ಟೆ ಬೇಕಮ್ಮ?
ಸೊ ಅದಾದಮೇಲೆ ಅದ್ರ ಜೊತೆಗೆ ಒಂದೊಂದು ಮೊಟ್ಟೆ ಕೊಟ್ಟಿರ್ತಾರೆ.
ಮಟನ್ ತಗೋ.
ಸೊ ನಮ್ಮ ಪಾಪಗೂ ಕೂಡ ಊಟ ತುಂಬ ಇಷ್ಟ ಆಯಿತು. ಸೊ ಇದು ತಿಂಡಿ ಕಮ್ ಊಟ ಅಂತ ಹೇಳ್ಬೋದು. ಸೊ ಈವ್ನಿಂಗ್ ತನಕನೂ ಏನೂ ಒಂದು ತೊಟ್ಟು ನೀರು ಕೂಡ ಸೇರೋಕ್ಕಾಗಲ್ಲ ಆ ಥರ. ಯಾಕೆಂದರೆ ನಾವು ಬೆಳ ಬೆಳಗ್ಗೆನೇ ನಾನ್ ವೆಜ್ ತಿನ್ನೋದು ತುಂಬ ಕಡಿಮೆ. ಬಟ್ ಆವತ್ತು ಇಲ್ಲಿ ಬಿಡಿ ಮೈಸೂರಲ್ಲೂ ಕೂಡ ಶುರುವಾಗಿದೆ. ಬೆಳಗ್ಗೆ six six A M biryani ಅಂದ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಮಾಡ್ತಾರೆ. ಸೊ ಆ ಥರನೂ ಕೂಡ ಇವಾಗ ಟ್ರೆಂಡ್ ಎಲ್ಲ ಶುರು ಆಗ್ತಿದೆ. ಸೊ ಟ್ರೆಂಡ್ ಯಾವುದೇ ಆಗಿರಲಿ, ನಮಗೆ ನಮ್ಗೆ ಯಾವಾಗ ಯಾವ ಟೈಮಲ್ಲಿ ಏನು ಇಷ್ಟ ಆಗುತ್ತೆ ಸೊ ಅದನ್ನು ತಿಂದು ಆ ನೆಕ್ಸ್ಟು ಒಂದು ಮೀಲ್ನ ಒಂದು ಸ್ಕಿಪ್ ಮಾಡ್ದಂಗೆ ಆಯಿತು. ಸೊ ನಮ್ಮದೆಲ್ಲ ಊಟ ಎಲ್ಲ ಮುಗೀತು, ಊಟ ತಿಂಡಿ ಎಲ್ಲನೂ. ಸೊ ಅದಾದಮೇಲೆ ನಾವು ಹೊರಗಡೆ ಬಂದ್ವಿ. ನಮ್ಮ ಮನೆಯವರು ಪೇಮೆಂಟ್ ಮಾಡಿ ಬರ್ತೀನಿ ಹೋಗಿರಿ ಅಂತಂದರು. ಬಟ್ ನಮ್ಮ ಪಾಪನ ಕರ್ಕೊಂಡು ಕಾರ್ ಹತ್ರ ಹೋಗೋಷ್ಟರಲ್ಲಿ ಸರ್ಕಸ್ ಮಾಡ್ಕೊಂಡು ಹೋಗಬೇಕು. ಅವಳಂತೂ ಇಲ್ಲ ಪಪ್ಪ ಪಪ್ಪ ಅಂದ್ಕೊಂಡು ನಿಂತಿದ್ಲು. ಬರುತ್ತೆ ಬಾ ಬರುತ್ತೆ ಬಾ ಅಂತ ಅಂದ್ಕೊಂಡೆ ಕರ್ಕೊಂಡು ಹೋದೆ. ಸೊ ಅಲ್ಲಿ ನಮ್ಮ ಕಾರ್ ಅಲ್ಲೇ ಪಾರ್ಕ್ ಮಾಡಿದ್ವಿ. ಇವತ್ತು ಬೆಳ ಬೆಳಗ್ಗೆನೇ ಆಗಿರೋದ್ರಿಂದ ಹಂಗೂ ಇದ್ದರು ಜನಗಳು. ನಾವು ಹೋಗೋ ಅಷ್ಟರಲ್ಲೇ ಆಲ್ರೆಡಿ ಎಷ್ಟೊಂದು ಜನ ಬಂದು ಹೋಗ್ಬಿಟ್ಟಿದ್ರು ಊಟ ಎಲ್ಲ ಮುಗಿಸ್ಕೊಂಡು. ಸೊ ಇಲ್ಲಾಂದರೆ ಇಲ್ಲೆಲ್ಲ ನಿಲ್ಸೋಕ್ಕೆ ಜಾಗನೂ ಇರೋಲ್ಲ, ಅಷ್ಟೊಂದೆಲ್ಲ ಕ್ರೌಡ್ ಇಲ್ಲಿ. ಇದು ಹನುಮಂತು ಮ ಪಲಾವ್ ಯಾವ ರೀತಿ ಫೇಮಸ್ಸು ಇದು ಕೂಡ ಅದೇ ಥರ. ಸೊ ಅದಾದಮೇಲೆ ನಾವು ಭರತನಾಟ್ಯ ಪ್ರೋಗ್ರಾಮ್ ನಡೆಯುತ್ತಲ್ಲ ಅಲ್ಲಿ ಕುವೆಂಪು ನಗರಕ್ಕೆ ಹೋದ್ವಿ. ಸೊ ಆನ್ the way ಹೋಗ್ತಾನೆ ಇವಳು ರೈಮ್ಸ್ ಎಲ್ಲ ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋದ್ಲು.
ಪಾಪು ಇಲ್ಲಿ, ಪಾಪು ಚಿನಿಮ್ಮ ಚಿನ್ನಿಮ್ಮ ಇಲ್ಲಿ ಪಾಪ ನೋಡು.
ಸ್ಟಾರ್ಟ್ ಆಗೈತೆ ಹೋಗಿ.
ಸೊ ಅದಾದಮೇಲೆ ಅಲ್ಲಿ ರೀಚ್ ಆದ್ವಿ. ಗಾನಭಾರತಿ ಅಂತ ಇವಳ ಸ್ಕೂಲ್ ಹೆಸರು ನೃತ್ಯಗಿರಿ ಅಂತ. ಸೊ ಇದ್ರದ್ದೊಂದು ವ್ಲಾಗ್ನ ನಾನು ಮೊದಲೇ ಶೇರ್ ಮಾಡಿದ್ದೆ. ಸುಮ್ಮನೆ ಇದ್ರ ಜೊತೆಗೆ ಹಾಕಿದ್ರೆ ಲೆಂತ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು. ಅದಾದಮೇಲೆ ನಮ್ಮ ಅಕ್ಕನ ಮಗಳು ಕ್ಲಾ ಇದನ್ನೆಲ್ಲ ಪ್ರೋಗ್ರಾಮೆಲ್ಲ ಮುಗೀತು. ಅವಳದು ಎರಡು ಡ್ಯಾನ್ಸ್ ಇತ್ತು ನೋಡಿ, ಇದರಲ್ಲಿ ಅವಳೇ ಸೈಡಲ್ಲಿದ್ದಾಳೆ, ಫಸ್ಟ್ ಸೆಕೆಂಡಲ್ಲಿದ್ದಾಳೆ ಅಂತ ಅನಿಸುತ್ತೆ ನೋಡಿ, ಇಲ್ಲೇ ಎದುರುಗಡೆ ಕಾಣ್ತಿದ್ದಾಳಲ್ಲ ಅವಳು. ಸೊ ಎಲ್ಲ ಚೆನ್ನಾಗಿ ರೆಡಿ ಮಾಡಿದರು, ಚೆನ್ನಾಗಿ ಮೇಕಪ್ ಎಲ್ಲ ಮಾಡಿದರು. ಸೊ ಇದ್ರದ್ದು ಸಪ್ರೇಟ್ ವೀಡಿಯೋನೇ ಹಾಕಿದ್ದೆ ನಾನು, ಏಕೆಂದರೆ ಇದರ ಜೊತೆಗಾದರೆ ಸುಮ್ಮನೆ ಲೆಂತಿ ಆಗುತ್ತೆ, ಜೊತೆಗೆ ಅದರಲ್ಲಿ ಏನಾದರೂ ಹೇಳೋ ಅಂಥ ವಿಷಯಗಳಿರುತ್ತಲ್ವ, ಸೊ ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ ಅಂದ್ಬಿಟ್ಟು. ಸೊ ನಮ್ಗೆ ಅದೇ ಖುಷಿ ಆಯಿತು, ಇವಳು ಈ ಥರ ಡ್ರೆಸ್ ಹಾಕ್ಕೊಳ್ಳೋದು. ಯಾ ನಮ್ಮ ಕಡೆ ಯಾರೂ ಕೂಡ ಇನ್ನು ಇದು ಪ್ರೋಗ್ರಾಮ್ನ ಮಾಡಿರಲಿಲ್ಲ, ಸೊ ಅದಕ್ಕೋಸ್ಕರನೇ. ಸೊ ಅದಾದಮೇಲೆ ಎಲ್ಲ ಮುಗಿಸ್ಕೊಂಡ್ವಿ, ಎರಡು ಡ್ಯಾನ್ಸ್ ಇತ್ತು, ಅದು ಮುಗಿಸ್ಕೊಂಡು ನಾವು ಝೂಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನೋಡಿ ಇದೇನೆ ಝೂ. ಮೊದಲೆಲ್ಲ ಇಲ್ಲೇ ಟಿಕೆಟ್ ಇಶ್ಯೂ ಮಾಡ್ತಾಯಿದ್ರು. ಸೊ ಇವಾಗ ಅದರ ಆಪೋಸಿಟ್ ಸೈಡು ಸಬ್ವೇಯಿಂದ ಬರಬೇಕು ಟಿಕೆಟ್ ತೊಗೊಂಡು. ಸೊ ಹಂಗೆ ಸಬ್ವೇಯಿಂದ ಬಂದರೆ ಇಲ್ಲಿ ರೀಚ್ ಆಗ್ತೀವಿ ಒಳಗಡೆ. ಸೊ ಇಲ್ಲೆಲ್ಲ ಬಂದಾದಮೇಲೆ ನೀವು ಇವಳಿಗೆ ಟೋಪಿ ಎಲ್ಲ ಹಾಕಿಸ್ಕೊಂಡು ಬಂದ್ವಿ ನಾವು. ಆ್ಯಕ್ಚುಲಿ ಅಲ್ಲಿ ವೆಹಿಕಲ್ ಇರುತ್ತಲ್ಲ ನೋಡಿ, ಫಸ್ಟ್ ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ತೊಗೊಂಡು ಆದಮೇಲೆ ಎಷ್ಟು ರಶ್ ಇತ್ತು ಅಂದರೆ ಅವತ್ತು ಸಂಡೇ ಹೋಗಲೇಬಾರ್ದಾಗಿತ್ತು ಅಂತ ಅನ್ನಿಸ್ತು. ಬಟ್ ನಾವು ಶನಿವಾರ ಹೋಗಿದ್ದು ಮಿಸ್ ಆಗೋಯ್ತಲ್ಲ, ತಿರ್ಗಾ ನಮಗೆ ರಜೆ ಸಿಗೋದು ಭಾನುವಾರ, ನೆಕ್ಸ್ಟ್ ಭಾನುವಾರ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಹೋಗ್ಬಿಟ್ವಿ. ಸೊ ನೋಡಿ ಅದಾದಮೇಲೆ ಒಳಗಡೆ ಬರ್ ಬಂದ್ವಿ. ಒಳಗಡೆ ಬಂದಾದಮೇಲೆ ನಾವು ಆ ವೆಹಿಕಲ್ಗೆ ಟಿಕೆಟ್ ತೊಗೊಂಬಿಡೋಣ ಅಂತ ಅಂದ್ಕೊಂಡ್ವಿ. ನಾವು ಲಾಸ್ಟ್ ಟೈಮು ಅಷ್ಟೇ ವೆಹಿಕಲಲ್ಲೇ ಹೋಗಿದ್ದು ಒಳಗಡೆ ಓಡಾಡೋಕ್ಕೆ. ಅವಾಗ ಇನ್ನೂ ಇವಳು ಇನ್ನೂ ಒಂದೂವರೆ ವರ್ಷದ ಮಗು ಆಗಿದ್ಲು ಅವಳು ಪಾಪು. ಸೊ ಅದಕ್ಕೋಸ್ಕರ ಅವಳು ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡ್ವಿ. ಈಗಲೂ ಅಷ್ಟೇ ನಾವು ಓಡಾಡೋಕೆ ಬೇಡ, ಅಷ್ಟು ಸುಮ್ಮನೆ ಓಡಾಡೋದು ಮೊದಲೇ ಡಿಸೈಡ್ ಮಾಡಿದ್ವಿ, ಇಲ್ಲಿ ಮುಗಿಸ್ಕೊಂಡು ನಮ್ಮ ಅಕ್ಕನ ಮಗಳ ಪ್ರೋಗ್ರಾಮ್ಗೆ ಹೋಗೋಣ ಅಂತಿದ್ವಲ್ಲ, ಸೊ ಅದಕ್ಕೋಸ್ಕರ ವೆಹಿಕಲಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದು ಅಲ್ಲದೆ ಪಾಪುನ ನಡೆಯೋಕ್ಕೆ ಅಷ್ಟು ದೂರ ಹಿಂಗೆ ಮಿನಿಮಮ್ ಅಂದರೂ ಅಲ್ಲಿ ಟೂ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು.
ಚಿನ್ನಿ ಇಲ್ಲಿ ನೋಡು.
ಅದಾದಮೇಲೆ ಅಲ್ಲಿ ನೋಡಿದ್ರೆ ವೆಹಿಕಲೆಲ್ಲ ಬುಕ್ ಆಗಿಬಿಟ್ಟಿತ್ತು ಆಲ್ರೆಡಿ. ಯಾಕೆ ಅಂತಂದರೆ ಸಂಡೇ ಅಲ್ವಾ, ಇನ್ನು ಮೂರು ಗಂಟೆ ಮೇಲೇ ಅಂತಂದರು. ನಾವು ಹೋದಾಗ್ಲೇ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಸೊ ಇನ್ನೂ ನಾವು ಮೂರು ಗಂಟೆ ತನಕ ಮೂರುವರೆ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ನಿಧಾನಕ್ಕೆ ನಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫಸ್ಟು ಬರ್ಡ್ಸೇ ಸಿಗೋದು. ಸೊ ಬರ್ಡೆಲ್ಲ ನೋಡಿದ್ವಿ, ಒಟ್ನಲ್ಲಿ ಚೆನ್ನಾಗಿತ್ತು. ಬಟ್ ಜನಗಳು ಜಾಸ್ತಿ ಇದ್ರು, ಅದೊಂದೇ ಅವತ್ತು ಓಣಮ್ ಏನೋ ಇತ್ತು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ತುಂಬಾ ಜನಗಳಿದ್ರು.
ಹಾಯ್ ಮಾಡು ಚಿನ್ನಿ.
ನಮ್ಮ ಮನೆಯವರು ನಮ್ಮ ಪಾಪನ ಹೆಗಲ ಮೇಲೆ ಹೊತ್ಕೊಂಡು ಓಡಾಡಿಸ್ತಾಯಿದ್ರು.
ಅನನ್ಯ ಅಂತ
ನಾನು ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೆ ಅಷ್ಟೇ, ಇನ್ನು ಸ್ವಲ್ಪ ಹೊತ್ತು ಅವಳು ನಡೆದ್ಲು. ಆಲ್ಮೋಸ್ಟ್ ನಮ್ಮ ಮನೆಯವರೇ ಎತ್ಕೊಂಡಿದ್ದಿದ್ದು. ಬಟ್ ಇಲ್ಲೇನು ಅಂತಂದರೆ ಹುಲಿ ಸಿಂಹಗಳು ಅವೆಲ್ಲ ಸ್ವಲ್ಪ ದೂರದಲ್ಲೇ ಹೋಗಿ ಮಲ್ಕೊಂಡ್ಬಿಟ್ಟಿದ್ದವು. ಸೊ ಅದಕ್ಕೋಸ್ಕರ ಹತ್ತಿರದಿಂದ ನೋಡೋಕ್ಕಾಗಲಿಲ್ಲ, ಅದೊಂದೇ ಬೇಜಾರಾಯಿತು ಅಷ್ಟೇ. ಆದಷ್ಟು ನಾವಂತೂ ನೋಡ್ತಾನೆ ಇರ್ತೀವಲ್ಲ ಬರೀ ಅದೇ ಅಂತ. ಬಟ್ ನಮ್ಮ ಪಾಪುಗೆ ಇದು ಹೊಸದು ಅಂತ ಅನ್ನಿಸ್ತು, ಸೊ ಅವಳಿಗೋಸ್ಕರ ಹೋಗಿದ್ದಿದ್ದು. ಬಟ್ ತುಂಬ ಹುಲಿ ಸಿಂಹ ಅವೆಲ್ಲ ತುಂಬ ದೂರದಲ್ಲಿತ್ತು, ಹತ್ರದಲ್ಲಿ ಕಾಣಲಿಲ್ಲ. ನೋಡಿ ಇದೆಲ್ಲ ಕೋತಿಗಳನ್ನೆಲ್ಲ ಎಷ್ಟು ಇಷ್ಟಪಟ್ಟು ಅವಳು ನೋಡ್ತಾ ಇದ್ಲಲ್ಲೆಲ್ಲ ಮಾಡಿದ್ರು ಡಿಸೈನ್ಸ್ ಎಲ್ಲ ಅಂತ ಅಂದ್ಬಿಟ್ಟು.
ನಮ್ಮ ಮನೆಯವರು ಕೂಡ ಹಂಗೆ ಒಂದೆರಡು ಫೋಟೋಸ್ ಕ್ಲಿಕ್ ಮಾಡ್ತಾಯಿದ್ರು. ಸೊ ಚೆನ್ನಾಗಿತ್ತು. ಬಟ್ ಅದೇ ಕ್ರೌಡ್ ಅನ್ನೋದೊಂದು ಬಿಟ್ಟರೆ ಧೂಳು ಮತ್ತು ಮಾಸ್ಕ್ ಹಾಕ್ಕೊಂಡು ಹೋಗ್ಬಿಡ್ಬೇಕಿತ್ತು. ನನಗೆ ನಮ್ಗೆ ಈ ಥರ ಅಂತ ನಿಜ ಗೊತ್ತಿರಲಿಲ್ಲ. ಸೊ ಮ ನಾವು ಮೈಸೂರಲ್ಲೇ ಇರೋರು ಮಾಮೂಲಿ ದಿನಗಳಲ್ಲಿ ಹೋಗ್ಬೋದಿತ್ತು. ಬಟ್ ನಮ್ಗೆ ರಜೆ ಇರಲ್ವಲ್ಲ, ಅದೊಂದೇ ಬೇಜಾರು ಅಷ್ಟೇ. ನಮ್ಮ ಮನೆಯವ್ರಿಗೂ ರಜೆ ಇರಲ್ಲ. ಸೊ ಅದಾದಮೇಲೆ ಹಿಂಗೆ ಒಂದೊಂದು ಕಡೆ ಒಂದೊಂದು ಕಡೆ ನೋಡ್ಕೊಂಡು ಹೋದ್ವಿ. ಬಟ್ ಪ್ರಾಣಿಗಳೆಲ್ಲ ಆಲ್ಮೋಸ್ಟು ದೂರನೇ ಇದ್ವಿ ಇದ್ವು. ಇನ್ನೂ ಜಾಸ್ತಿ ಪ್ರಾಣಿಗಳಿರ್ಬೋದಿತ್ತು ಅಂತ ಅನ್ನಿಸ್ತು. ಆನೆ ಒಂದೇ ನಾವು ಸ್ವಲ್ಪ ಹತ್ತಿರದಿಂದ ನೋಡಿದ್ದು ಅಂತ ಹೇಳ್ಬೋದು. ಸೊ ಇವಳಿಗೆ ಇವೆಲ್ಲ ನಿಜವಾಗ್ಲೂ ಒಂದು ಇಷ್ಟಪಟ್ಟು ಒಂಥರ ಕ್ಯೂರಿಯಾಸಿಟಿ, ಹತ್ತಿರದಿಂದನೇ ನಾವು ನೋಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಇವಳು ಆ ಕಾಂಪೌಂಡೇ ಎಗರಿ ಹೋಗೋ ಥರ ಅವಳು ಅಷ್ಟೊಂದು ಎಂಥೂಸಿಯಾಸಮಿಂದ ಇದ್ಲು. ನೋಡಿದೆಲ್ಲ ಕೋತಿಗಳಿತ್ತು. ಸೊ ಎಲ್ಲ ಚೆನ್ನಾಗಿ ನೋಡಿದ್ಲು. ಬಟ್ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಡಸ್ಟ್ ಅಲರ್ಜಿ ಥರ ಆಗೋಯ್ತು ನಮಗೆಲ್ಲ, ಮೂರು ಜನಕ್ಕೂ ಹಂಗೆ ಆಯಿತು. ಸೊ ಏನೋ ಗೊತ್ತಿಲ್ಲ, ಅಲ್ಲೂ ಪ್ರಾಣಿಗಳಿರುತ್ತೆ ಸುಮ್ಮನೆ, ಅದು ಇದು ವೆದರ್ ಚೇಂಜಸ್ ಅಲ್ವಾ. ಸೊ ಅದಾದಮೇಲೆ ನಾವು ಹಂಗೆ ಮೂವ್ ಆನ್ ಮಾಡ್ತಾಯಿದ್ವಿ. ನಾನು ಇಲ್ಲಿ ನೋಡಿ ಚಿರತೆ ಇತ್ತು ಇಲ್ಲಿ, ಬಟ್ ಅದೇನೇ ಹೇಳಿಲ್ವ, ತುಂಬ ದೂರದಲ್ಲಿತ್ತು, ಹತ್ತಿರದಲ್ಲಂತೂ ಕಾಣಲಿಲ್ಲ. ಮತ್ತು ಕ್ರೌಡ್ ನೋಡಿ ಇಲ್ಲಿ, ಅಲ್ಲಿ ನೋಡೋಕೆ ಹೋಗಿ ನೋಡೋಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಕ್ರೌಡು. ಒಂದೊಂದು ಸ್ವಲ್ಪ ಸ್ವಲ್ಪ ಜನ ಹೋದ್ಮೇಲೆ ನನಗಂತೂ ಸುಮ್ಮನೆ ನೋಡ್ಕೊಂಬನ್ನಿ ನೀವೇನೇ ಅಂದ್ಬಿಟ್ಟು ನಾನು ಹೋಗಲ್ಲಿ ಮುಂದೆ ಕೂತ್ಕೊಬಿಡ್ತಿದ್ದೆ. ಬಟ್ ಇವಳು ಇದೆಲ್ಲ ತುಂಬ ಇಷ್ಟಪಟ್ಲು, ಈ ಫೌಂಟೇನು ಅದೆಲ್ಲ ತುಂಬಾ ಖುಷಿಪಟ್ಲು. ಅವಳಂತೂ ತುಂಬ ಎಂಜಾಯ್ ಮಾಡಿದ್ಲು. ಬಟ್ ನಮಗೇನೆ ಸ್ವಲ್ಪ ಸ್ಟ್ರೈನ್ ಆಗ್ಬಿಟ್ಟಿತ್ತು, ಯಾಕೆಂದರೆ ಬೆಳ ಬೆಳಗ್ಗೆನೇ ನಾನ್ ವೆಜ್ ತಿಂದ್ಬಿಟ್ಟಿದ್ವಿ ಅಲ್ವಾ. ಸೊ ಅದಕ್ಕೋಸ್ಕರನೇ ಒಂಥರ ಮಂಕು ಥರ ಆಗ್ಬಿಟ್ಟಿತ್ತು. ನಾನ್ ವೆಜ್ ತಿಂದರೆ ಹಂಗೆ ಅಲ್ವಾ, ಆದಷ್ಟು ಒಂಥರ ನಿದ್ರೆ ಬರೋ ಥರ ಫೀಲ್ ಆಗುತ್ತೆ, ಏನು ಕೆಲಸ ಮಾಡೋ ಥರ ಒಂಥರ ಆಲಸ್ಯ ಥರ ಆಗ್ಬಿಡುತ್ತೆ. ಅದಕ್ಕೇ ಬೆಳ ಬೆಳಗ್ಗೆ ಹೊತ್ತು ನಾನ್ ವೆಜ್ ತಿನ್ನಲ್ಲ, ಎಸ್ಪೆಷಲಿ ವರ್ಕ್ ಮಾಡೋ ಟೈಮಲ್ಲಿ, ಹೊರಗಡೆ ಹೋಗೋ ಟೈಮಲ್ಲಿ. ಮಧ್ಯಾಹ್ನ ತಿಂದರೆ ಪರವಾಗಿಲ್ಲ, ಡೈಜೆಸ್ಟ್ ಆಗುತ್ತೆ. ಬಟ್ ಬೆಳಗ್ಗೆ ಹೊತ್ತಾದರೆ ಒಂಥರ. ನೋಡಿ ಆಮೇಲೆ ಇದು ಚಿಂಪಾಂಜಿಗಳು, ಇವು ಇದ್ರದ್ದೇ ಒಂಥರ ಆಟ. ಇದೊಂದೇ ಒಂಚೂರು ಎಂಟರ್ಟೈನ್ ಮಾಡ್ತು ಅನ್ಬೋದು. ಜೋಕಾಲಿ ಆಡ್ಕೊಂಡು ಆ ಒಂದು ಇದರಲ್ಲಿ ಯಾವುದ್ರಲ್ಲಿ ಗೋಣಿ ಚೀಲ ತೊಗೊಂಡು ಅದರಲ್ಲೇ ಜೋಕಾಲಿ ಥರ ಕೂತ್ಕೊಂಡು ಜೋಕಾಲಿ ಆಡ್ತಾಯಿದ್ವಿ. ಒಟ್ನಲ್ಲಿ ತುಂಬಾ ಅದೊಂಥರ ಇಂಟೆಲಿಜೆಂಟ್ ಮನುಷ್ಯರು ಹೆಂಗೆ ಹಂಗೆ ಅಷ್ಟೇ ಒಂದು ಇದು ಬುದ್ಧಿವಂತಿಕೆ ಇದೆ ಅಂತ ಹೇಳ್ಬೋದು. ನಾವು ಎಲ್ಲರೂ ಮನುಷ್ಯರೆಲ್ಲ ಅದೇ ಕಡೆಯಿಂದ ಬಂದಿದ್ದಲ್ವ. ನೋಡಿ ಚೆನ್ನಾಗಿ ಆಟ ಆಡ್ತಾಯಿತ್ತು. ಇದೊಂದು ಅಷ್ಟೇ. ಬಟ್ ಇಲ್ಲಿಗೂ ಅಷ್ಟೇ ಜನಗಳಂತೂ ಯಪ್ಪ ಎಷ್ಟು ಜನ ಮುತ್ಕೊಂಡಿದ್ರು ಅಂದರೆ, ನಾವು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಆಮೇಲೆ ಮೂವ್ ಮೂವ್ ಆಗ್ತಾನೆ ಇದ್ವಿ. ಏಕೆಂತಂದರೆ ವೆಹಿಕಲ್ ಇದ್ದಿದ್ರೆ ಪರವಾಗಿಲ್ಲ, ಇಲ್ಲಿ ನಡ್ಕೊಂಡು ಹೋಗ್ಬೇಕಲ್ವ, ಮ ಅದು ಮಗುನೂ ಕರ್ಕೊಂಡು ಅವಳಿಗೂ ಕಾಲು ನೋವು ಬಂದ್ಬಿಡುತ್ತೆ, ಅವಳು ಅವಳಿಗೂ ಜಾಸ್ತಿ ನಡ್ಸೋಕ್ಕೂ ಭಯ ಆಯ್ತಿತ್ತು, ಆಮೇಲೆ ಕಾಲು ನೋವು ಬಂದುಬಿಟ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು.
ಸೊ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ದೂರ ನಡ್ಕೊಂಡು ಇವ್ರು ಬರೋ ತನಕ ನಾನು ಎಲ್ಲಾದರೂ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಕಲ್ಲು ಬೆಂಚೆಲ್ಲ ಹಾಕಿರ್ತಾರಲ್ಲ ಅಲ್ಲಿ ಕೂತಿರ್ತಿದ್ದೆ. ಸೊ ಆ ಥರ ಇವರೇ ಏನು ಇವರ ಇವರು ನಮ್ಮ ಮನೆಯವ್ರನ್ನೇ ಅವಳಿಗೆ ಎಲ್ಲ ತೋರಿಸ್ಕೊಂಡು ಬಂದಿದ್ದು. ಅದಾದಮೇಲೆ ನೋಡಿ ಕರಡಿ ಒಂದು ಇತ್ತು, ಅದು ಅಷ್ಟೇ ಹತ್ತಿರ ಇರಲಿಲ್ಲ, ತುಂಬ ದೂರನೇ ಇತ್ತು ಅದು ಅಂತ ಹೇಳ್ಬೋದು. ನಾನು ಬೇರೆ ಇವಳು ಬ್ಯಾಗ್ನೂ ತಂದ್ಬಿಟ್ಟಿದ್ದೆ, ಅದರಲ್ಲಿ ಏನೇನೋ ಅಂದರೆ ಸ್ನ್ಯಾಕ್ಸ್ ಎಲ್ಲ ಒಳಗಡೆ ಬಿಡಲ್ಲ. ಸೊ ಆದರೆ ಇವಳು ಬ್ಯಾಗ್ ಹಾಕೊಳ್ಳಿ, ಇವಳು ಬೇಕು ಬೇಕು ಅಂದ್ಬಿಟ್ಟು ತೊಗೊಂಬಂದ್ಲು ಅಂದ್ಬಿಟ್ಟು.
ಚಿನ್ನಿ ಇಲ್ಲಡ,
ಬಟ್ ಈ ಫೌಂಟೇನಲ್ಲಿ ನೀರೆಲ್ಲ ನಮಗೆಲ್ಲ ಸ್ವಲ್ಪ ಆರ್ತಾಯಿತ್ತು, ಎರಚಲು. ಸೊ ಇವಳಿಗೆ ಅದೇ ಖುಷಿ, ಎಲ್ಲೋ ಬಂದ್ಬಿಟ್ಟಿದ್ದೀನಿ ಅನ್ನೋ ಥರ. ಬಟ್ ಕೆ ಆರ್ ಎಸ್ ಕರ್ಕೊಂಡೋದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಳು ನೋಡಿಲ್ಲ ಕೆ ಆರ್ ಎಸ್ಸು, ನಾನು ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಆಯಿತು. ಮದುವೆ ಆದಮೇಲಂತೂ ನಾನು ಆ ಕಡೆ ಕೆ ಆರ್ ಎಸ್ ಕಡೆ ಆ ಕಡೆ ಎಲ್ಲ ಬ್ಯಾಕ್ ವಾಟ್ರು ಅಲ್ಲೆಲ್ಲ ಓಡಾಡಿದ್ದೀವಿ. ಬಟ್ ಬೃಂದಾವನ್ ಗಾರ್ಡನ್ಗೆ ಹೋಗಿಲ್ಲ. ಸೊ ಅಲ್ಲೋದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ ನಾನು. ಬಟ್ ಅಲ್ಲೂ ಕ್ರೌಡ್ ಇದ್ದಿದ್ದೇ ಅಲ್ವಾ, ಎಲ್ಲಿ ಕ್ರೌಡ್ ಇರೋಲ್ಲ. ಅದು ಅಲ್ಲದೆ ಇವೆಲ್ಲ ಟೂರಿಸ್ಟ್ ಸ್ಪಾಟ್ಸು, ರಜಾ ಇದ್ದಾಗಂತೂ ಎಲ್ಲ ಬರ್ತಾರೆ ಜನಗಳು ಎಲ್ಲ ಕಡೆಯಿಂದ. ನೋಡಿ ಅದಾದಮೇಲೆ ಇದು ಜಿಂಕೆಗಳು, ಜಿಂಕೆಗಳು ಅಷ್ಟು ತುಂಬ ದೂರ ಇದ್ವಿ, ಬಟ್ ಹಿಂದಿಂಡೆ ಇತ್ತು, ಜಾಸ್ತಿನೇ ಇತ್ತು. ಸೊ ನಮ್ಮ ಮನೆಯವರು ಇವಳನ್ನ ಆ ಕಂಬಿ ಮೇಲೆ ಕೂಡ್ಸಿದ್ರು, ಎಲ್ಲೊಂಚೂರು ಮುಗ್ಗರಿಸಿದ್ರು ಮುಂದೆ ಬಿದ್ದುಬಿಡ್ತಾಳೆ ಅಂದ್ಬಿಟ್ಟು ನಾನು ಯಾ ಹಂಗೆ ಮಾಡಲೇಬೇಡಿ, ಬೇಕಾದ್ರೆ ಹಿಂದ್ಗಡೆ ನಿಲ್ಲಿಸ್ಕೊಳ್ಳಿ, ಅವಳು ಎಷ್ಟು ಕಾಣುತ್ತೋ ಅಷ್ಟು ನೋಡಲಿ ಅವಳು ಸಾಕು ಅಂತ ಅಂದ್ಕೊಂಡೆ. ಯಾಕೆಂದರೆ ಸೈಲೆಂಟಾಗಿರೋ ಮಕ್ಕಳಾದರೆ ಪರವಾಗಿಲ್ಲ, ಇವಳು ಸುಮ್ಮನೆ ಒಂಥರ ಜಾಸ್ತಿ ಆ್ಯಕ್ಟಿವು. ಸೊ ಅದಕ್ಕೋಸ್ಕರ ನಾನು ನಾನು ಸ್ವಲ್ಪ ಕಾನ್ಷಿಯಸ್ ಆಗೇ ಇರ್ತಿದ್ದೆ. ಸೊ ಅದಾದಮೇಲೆ ಹಿಂದೆ ಮುಂದೆ ಮುಂದೆ ಮೂವ್ ಆಗ್ತಾ ಬಂದ್ವಿ. ವೆಹಿಕಲ್ ಆಗಿರೋ ಒಂದು ನಾಲ್ಕು ಸ್ಪಾಟ್ಸಲ್ಲಿ ನಿಲ್ಲಿಸ್ತಿದ್ರು ಅಷ್ಟೇ, ನಾಲ್ಕು ಕಡೆ ಇಳಿದ್ಬಿಟ್ಟು ನೋಡ್ಕೊಂಡು ಬರ್ಬೋದಾಗಿತ್ತು. ಬಟ್ ಇಲ್ಲಿ ನಾವು ನಡ್ಕೊಂಡೇ ಬರೋದ್ರಿಂದ ಪ್ರತಿಯೊಂದೂ ನೋಡ್ಕೊಂಡು ನೋಡಿಕೊಂಡು ಬ ಬರೋದ್ರಿಂದ ಲೇಟೇ ಆಗಿ ಆಯಿತು. ಮಿನಿಮಮ್ ಅಂದರೆ ಒಂದು two hours two and half hours ಬೇಕೇ ಬೇಕು. ಹಂಗೂ ನಾವು ಒಂದೊಂದು ಬೇರೆ ಹಾವು ಅಲ್ಲೆಲ್ಲ ಸ್ಕಿಪ್ ಮಾಡಿದ್ವಿ.
ಇಲ್ಲೊಂದು ಆನೆ.
ಈ ಆನೆ ಒಂದೇ ಚೆನ್ನಾಗಿ ನೋಡೋದಾಯಿತು, ಯಾಕೆಂದರೆ ಹತ್ತಿರದಿಂದ ಇದ್ದಿದ್ದೊಂದೇ. ಇವಳು ಅಷ್ಟೇ, ಅದಕ್ಕೆ ಇಲ್ಲೇ ಸ್ವಲ್ಪ ಜಾಸ್ತಿನೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು.
ಅಲ್ಲೋಡು ಚಿನ್ನ, ಅಲ್ಲಿ
ಸೊ ಆನೆ ಅಲ್ಲಿ ನೀರು ಕುಡಿತಾಯಿತ್ತು.
ಅಲ್ಲೊಂದು ಎಲಿಫೆಂಟ್. One two.
ಅಲ್ಲೊಂದು, ಆ ಕಡೆ ಒಂದು ಸಕ್ಕದಾಯ್ತು.
ಸೊ ದಸರಾ ಆನೆ ಅಲ್ಲಿಗೆ ಅರಮನೆ ಹತ್ರನೇ ಬಂದಿತ್ತು ದಸರಾ ಆನೆಗಳು.
ಆನೆ ಆನೆ ಒಂದೇ.
ಅರಮನೆ ಹತ್ರ ಹೋಗ್ಬಿಡೋಣ ಅಂತಂದರೆ ನಮ್ಮ ಅದೃಷ್ಟ ನೋಡಿ ನೆನ್ನೆ ಹೀಗೆ ಹೇಗಾಯಿತು ಅಂತ. ಅರಮನೆ ಹತ್ರ ವಾಕ್ ಮಾಡ್ತಾಯಿರೋ ಆನೆಗಳು ಸಡನ್ನಾಗಿ ಹೆಂಗೆ ಓಡಿ ಬಂದು ಗಲಾಟೆ ಎಬ್ಬಿಸ್ತು ಅಂತ ಅಂದ್ಬಿಟ್ಟು. ಸೊ ಏನು ಮಾಡೋಕ್ಕಾಗಲ್ಲ, ಏಕೆಂದರೆ ಹೊಸ ಆನೆಗಳು ಸ್ವಲ್ಪ ಪಳಗಿ ಅದು ಇಲ್ಲಿಗೆ ಅಡ್ಜಸ್ಟ್ ಆಗಬೇಕಲ್ವಾ, ಅದಕ್ಕೋಸ್ಕರ. ಸೊ ಅದಾದಮೇಲೆ ನಾವು ಮೂವ್ ಆದ್ವಿ. ಏ ಬನ್ನಿ ಬನ್ನಿ ಸುಮ್ಮನೆ ಹೋಗೋಣ ಸಾಕು ನೋಡಿರೋದು ಅಂತ ಅಂದ್ಬಿಟ್ಟು.
ನಡಿಚಿನಿ ಈ ಕಡೆ ಬಾ ಅಮ್ಮ, ಅಲ್ಲಿಲ್ಲ ಈ ಕಡೆ.
ಆಮೇಲೆ ಆ ಕಡೆಯಿಂದ ಹೋದಾಗಲೂ ಅಲ್ಲೂ ಆನೆ, ಇದೇ ಆನೆ ಇನ್ನೂ ಹತ್ತಿರದಿಂದ ಕಾಣಿಸ್ತು ನೋಡಿ ಇಲ್ಲಿ. ಸೊ ಅದಕ್ಕೆ ಅಲ್ಲಿ ಹೋದ್ವಿ.
ಅಲ್ಲಿಗೆ ಅಲ್ಲೇ ನಿಲ್ಲಿಸ್ರಿ, ಕಾಣುತ್ತೆ ಬಾ.
ಅಲ್ಲಿ ಇವಳು ಅಷ್ಟೇ ಅಕ್ಕಪಕ್ಕದ ಮಕ್ಕಳನ್ನೆಲ್ಲ ಅಣ್ಣ ಅಣ್ಣ ಅಂತ ಅಂದ್ಕೊಂಡು ಎಲ್ಲರೂ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ ಅಲ್ಲಿ.
ಇಲ್ಲ ಹತ್ತು ನೋಡು. ಜಿಯಾ
ಸೊ ಆನೆ ಒಂದಾದರೂ ಕ್ಲಿಯರಾಗಿ ಚೆನ್ನಾಗಿ ನೋಡಲಿ ಅಂತ ಅಂದ್ಬಿಟ್ಟು ಇದು ತೋರಿಸ್ಕೊಂಡು ಮೂವ್ ಆದ್ವಿ.
ಹೋಗ್ಬಾರ್ದು ಅಲ್ಲಿಗೆ, ಹೇಳ್ತಾ ಇದ್ದೀನಿ.
ನೋಡಿ ಇವಳು ಅದ್ರ ಒಳಗಡೆಯಿಂದನೇ ಹತ್ತು ಆ ಕಡೆ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾಳೆ.
ಅಲ್ಲಿ ಹೊರ್ಟೋಯ್ತು ಆನೆ, ಬಾಯ್ ಮಾಡಿ.
ಒಂದು ಹೇಳಿದ್ರೆ ಅದಕ್ಕೆ ಇನ್ನೊಂದು ಏನಾದರೂ ಒಂದು ಕೆಲಸ ಮಾಡ್ತಾಳೆ, ನಮಗೆ ಏನಾದರೂ ಒಂದು ತಲೆನೋವು ಕೊಡ್ತಾಳೆ.
ಆನೆ ಕರಿತೀನಿ ನೆಕ್ಸ್ಟು.
ಸೊ ಅವಳೇ ಮುಂದೆ ಹೋದ್ಲು. ಅಲ್ಲೆಲ್ಲ ಅಲ್ಲೆಲ್ಲ ಗ್ರಿಲ್ಸ್ ಇತ್ತು ಅಂದ್ಬಿಟ್ಟು ನಾವೇನೇ ಏನು ಇದು ಮಾಡಲಿಲ್ಲ. ಈ ಥರ ಇದ್ಬಿಟ್ರೆ ಸರಿ, ಮಕ್ಕಳಿಗೆ ಏನು ಸೇಫ್ಟಿ ಇರುತ್ತೆ.
ಇನ್ನು ಇಲ್ಬಾ ಇಲ್ಲಿ ಅಮ್ಮ, ಇಲ್ಬಾ.
ಸೊ ಅದಾದಮೇಲೆ ಆನೆದೆಲ್ಲ ಆಯಿತು ಸೆಗ್ಮೆಂಟು. ಒಂದು ಮೂರು ನಾಲ್ಕು ಆನೆಗಳಿದ್ವು, ಮೂರಿದ್ವಿ ಮೂರಿದ್ವು ಅನಿಸುತ್ತೆ ಆನೆಗಳು. ಸೊ ಆನೆ ಎಲ್ಲ ಆದ ತಕ್ಷಣ ನೆಕ್ಸ್ಟ್ ಮುಂದೆ ಮುಂದೆ ನಡ್ಕೊಂಡು ನಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಅಲ್ಲಿ ಎಲ್ಲಾದರೂ ನಾವು ವಾಟ್ರ್ ಬಾಟ್ಲು ತಂದಿರಲಿಲ್ಲ, ವಾಟ್ರ್ ಬಾಟ್ಲ್ನಲ್ಲಿ ಕೊಡಲ್ಲ ಅನ್ನೋ ಕೊಡಲ್ವೇನೋ ಅಂದ್ಕೊಂಡು ನಾವೆಲ್ಲನೂ ಕಾರಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟಿದ್ವಿ. ಸೊ ಕೊಡಲ್ಲ ಅದನ್ನು ವಾಟ್ರ್ ಬಾಟಲ್ನ, ಅದರ ಅಲ್ಲದೆ ಏನಾದರೂ ಒಂದು ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಕೊಡ್ತಾರೆ ಅಂತ ಅನಿಸುತ್ತೆ. ಸೊ ಸುಮ್ಮನೆ ಏನಕ್ಕೆ ಸ್ನ್ಯಾಕ್ಸ್ ಜೊತೆಗೆ ಅದನ್ನು ಎಲ್ಲಿ ಬೇಡ ಅಂದ್ಬಿಡ್ತಾರೋ ಅಂದ್ಬಿಟ್ಟು ನಾವೆಲ್ಲ ಅಲ್ಲೇ ಕಾರಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟಿದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಕ್ಯಾಂಟೀನ್ ಸಿಗುತ್ತೆ. ಅಲ್ಲಂತೂ ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನಗಳು ಅಲ್ಲಿ. ಅಲ್ಲಿ ಬರೀ ಜಸ್ಟ್ ಒಂದು ವಾಟರ್ ಬಾಟ್ಲು ತೊಗೊಳ್ಳಿ ಸಾಕು ಅಂತ ಅಂದ್ಬಿಟ್ಟು ಮುಂದೆ ಮೂವ್ ಆನ್ ಆದ್ವಿ. ನೋಡಿ ಇವಳು ಇಲ್ಲಿ ಆನೆ ಹತ್ರ ಒಟ್ನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಸಿದ್ವಿ, ಏಕೆಂದರೆ ಇದೊಂದು ಹತ್ತಿರದ ತುಂಬ ಹತ್ತಿರದಿಂದ ಕಾಣ್ತಿದೆ ನೋಡಿ. ಸೊ ಅದಕ್ಕೋಸ್ಕರನೇ ಆಮೇಲೆ ಮುಂದೆ ಮುಂದೆ ಬಂದು ಆಮೇಲೆ ಒಂದು ವಾಟ್ರ್ ಬಾಟ್ಲು ತೊಗೊಂಡ್ವಿ ಅಷ್ಟೇ. ಆ ವಾಟ್ರ್ ಬಾಟ್ಲು ಅಷ್ಟೇ ವಾಪಸ್ ಕೊಟ್ಟರೆ ನಮಗೆ ಎಷ್ಟು ಟೆನ್ ರುಪೀಸ್ ಏನೋ ಕೊಡ್ತಾರೆ ಅಂತ ಅನಿಸುತ್ತೆ. ಟ್ವೆಂಟಿ ರುಪೀಸ್ ಬಾಟಲು, ಖಾಲಿ ಬಾಟ್ಲು ವಾಪಸ್ ಕೊಟ್ಟರೆ ಕೊಡ್ತಾರೆ ನೋಡಿ. ಅಂತ ನಾನು ವ್ಯೂ ಚೆನ್ನಾಗಿತ್ತು ಅಲ್ಲಿ ಆನೆ ಹತ್ರ, ಯಾಕೆಂದರೆ ಅಲ್ಲಿ ಇನ್ನೂ ಹತ್ತತ್ರ ಆಲ್ಮೋಸ್ಟ್ ಕ್ಯಾಂಟೀನ್ ಹತ್ತತ್ರ ಇದ್ದಿದ್ದರಿಂದ ಎಲ್ಲರೂ ಇಲ್ಲಿ ಆನೆ ಹತ್ರ ಜಾಸ್ತಿ ನಿಂತ್ಕೊಳ್ಳಲ್ಲ, ದೂರದಿಂದಲೇ ಹೋಗ್ಬಿಡ್ತಾರೆ. ಅದರಿಂದ ಇಲ್ಲಿ ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು. ಸೊ ಅದಕ್ಕೆ ನಾವು ಒಂಚೂರು ಟೈಮ್ ಜಾಸ್ತಿ ಇಲ್ಲೇ ಸ್ಪೆಂಡ್ ಮಾಡಿದ್ವಿ. ಕ್ರೌಡ್ ಜಾಸ್ತಿ ಇದ್ದರೆ ನನಗಂತೂ ಇಷ್ಟ ಆಗಲ್ಲ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಆದಷ್ಟು ಕಾಮ್ ಆ್ಯಂಡ್ ಕೂಲಾಗಿರಬೇಕು. ಅದಾದಮೇಲೆ ನೋಡಿ ಜಿರಾಫೆ ಹತ್ತತ್ರ ಬರ್ತಾಯಿದ್ವಿ. ನಾನು ಹಂಗಂಗೆ ಸ್ವಲ್ಪ ಮುಂದೆ ಮುಂದೆ ಹೋಗಿ ನಾನು ಟೈಮ್ ಅಲ್ಲೇ ಕಲ್ಲು ಬೆಂಚ್ ಹಾಕಿರ್ತಾರಲ್ಲ ಅಲ್ಲಿ ಕೂತ್ಕೊಂಡಿದ್ದೆ. ಸೊ ಅದಾದಮೇಲೆ ಇವಳು ಬೇರೆ ಒಂದು ಶೂ ಬೀಳಿಸ್ಕೊಂಬಂದಿದ್ಲು ಅಂದ್ಬಿಟ್ಟು ಮತ್ತೆ ಇವರು ಹೋಗ್ಬಿಟ್ಟು ಎಲ್ಲ ಹುಡಿಕೊಂಡು ತಗೊಂಬಂದರು. ಸೊ ಅದಾದಮೇಲೆ ನೋಡಿ ಮೊಸಳೆ, ಅಯ್ಯಪ್ಪ ಇಲ್ಲಿ ಬರಲೇಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಅದು ನೋಡಿದ್ರೇ ಒಂಥರ ಆಗುತ್ತೆ ನನಗೆ, ಮೊಸಳೆ ಕಂಡ್ರೇ ಆಗಲ್ಲ ನನಗೆ, ಒಂಥರ ಎಷ್ಟು ಭಯಂಕರ ಆಗಿದೆ ನೋಡಿ ಅದು ಮೊಸಳೆ. ಹ್ಞೂ ಅದಕ್ಕೇ ಇಲ್ಲಿ ಬಂದ್ವಿ, ಹೆಂಗೂ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಬಂದ್ವಿ, ಹೆಂಗಿದೆ ನೋಡೋಣ ಅಂತ. ಅದಾದಮೇಲೆ ಇದು ಆಮೆಗಳು. ಇಲ್ಲಿ ಆಮೆ ತುಂಬ ಸ್ಲೋ ಅಂತ ಅಂತೀವಿ, ಬಟ್ ಇಲ್ಲಿ ಎಷ್ಟು ಫಾಸ್ಟಾಗಿ ಹೋಗ್ತಿತ್ತು ಗೊತ್ತಾ ಆನೆ ಆಮೆ. ಸೊ ಇದನ್ನು ನೋಡಿದ್ಲು ಪಾಪು. ಆಮೆಗಳು ಅಷ್ಟೇ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ವು. ಆ್ಯಸ್ ಯೂಶ್ವಲ್ ಇದಕ್ಕೂ ಕೂಡ ತುಂಬ ಗ್ರಿಲ್ಸ್ ಹಾಕಿದ್ರು.
ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ತುಂಬಾ ದೊಡ್ಡ ಆಮೆ ಇದಂತೂ, ಅಲ್ಲಿರೋದ್ರಲ್ಲಿ ಎಲ್ಲದಕ್ಕಿಂತ ಇದೇ ದೊಡ್ಡ ಆಮೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಆಸ್ಟ್ರಿಚ್ಚು, ನನಗಂತೂ ನೋಡೋಕ್ಕೆ ಪೇಷನ್ಸ್ ಇರಲಿಲ್ಲ. ಎಲ್ರಿಗೂ ಅಷ್ಟೇ, ನಡ್ಕೊಂಬರೋರ್ಗಂತೂ ಅಲ್ಲಿ ಮುಗಿಸ್ಕೊಂಬಂದರೆ ಸಾಕು ಅಂತ ಅನಿಸ್ಬಿಡ್ತಿರುತ್ತೆ. ಲಾಸ್ಟಲ್ಲಿ ಸಿಗೋದೇ ಜಿರಾಫೆ. ಸೊ ಈ ಜಿರಾಫೆ ಲಾಸ್ಟಲ್ಲಿ ನೋಡಿಕೊಂಡು ಬಂದ್ವಿ. ಸೊ ಇಲ್ಲಿಂದ ಎಕ್ಸಿಟ್ ಮತ್ತು ಸಬ್ವೇನಲ್ಲಿ ಹೊರಗಡೆ ಹೋಗೋದು, ಆಪೋಸಿಟ್ ಎದುರುಗಡೆ ರೋಡಲ್ಲಿ, ರೋಡಿಂದ ಆಚೆ ಕಡೆ ಆದರೆ ಹೋಟೆಲ್ಸ್ ಎಲ್ಲ ಇದೆಯಲ್ಲ ಅಲ್ಲಿಂದ ಹೊರಗಡೆ ಬರ್ತೀವಿ. ನೋಡಿ ಎಲ್ಲ ಒಟ್ಟಿನಲ್ಲಿ ಎಲ್ಲನೂ ಕೂಡ ಚೆನ್ನಾಗಿ ನೋಡಿದ್ವಿ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಹೊರಗಡೆ ಬಂದ್ವಿ, ಇದನ್ನು ಜಿರಾಫೆ ಎಲ್ಲ ನೋಡಿಕೊಂಡು. ಸೊ ಹೊರಗಡೆ ಬರ್ತಿದ್ದಂಗೆ ಅಲ್ಲಂತೂ ಎಷ್ಟೊಂದು ಮಕ್ಕಳು ಆಟ ಸಾಮಾನುಗಳೆಲ್ಲ ಮಾರ ಮಾರೋರು ನಿಂತಿರ್ತಾರಲ್ಲ, ಅಲ್ಲಿ ಇವಳು ಅದೇನು ಬಬಲ್ಸು ಬಬಲ್ಸು ಅಂತ ಅಂದ್ಕೊಂಡು ಇದು ಮಾಡ್ತಿದ್ಲು. ನಮ್ಮ ಮನೆಯವ್ರು ಬಾಟ್ಲು ವಾಟರ್ ಬಾಟ್ಲು ಕೊಟ್ಬಿಟ್ಟು ಬಂದರು. ಆಮೇಲೆ ಬಬಲ್ಸ್ ಕೊಡಿಸ್ದೆ. ಅದಾದಮೇಲೆ ಈವ್ನಿಂಗು ಒಂದು ನಾ ಆಗಿತ್ತು ಟೈಮು. ಸೊ ಆವಾಗ ಏನಾದರೂ ಒಂದು ಲೈಟಾಗಿ ಸ್ನ್ಯಾಕ್ಸು ಪಾಪುಗಾದರೂ ಬೇಕಲ್ವ ಅಂತಂದ್ಬಿಟ್ಟು ನಾನು french fries ಮತ್ತು ಕಾಫಿ ತೊಗೊಂಡ್ವಿ ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ. ಯಾಕೆಂದರೆ ಬೆಳಿಗ್ಗೆ ತಿಂದಿರೋದೇ ನಮ್ಗೆ ಅರ್ಗಿರಲಿಲ್ಲ. ಸೊ ಈವ್ನಿಂಗ್ ತನಕ ನಾವು ಏನೂ ತಿನ್ನಲಿಲ್ಲ. ಆಮೇಲೆ ಈವ್ನಿಂಗ್ ನಾವು ಕಾಫಿ ಜೊತೆಗೆ ಬರೀ french fries ತೊಗೊಂಡಿದ್ದು. ಇವಳಿಗೆ ಇಷ್ಟ french fries. ಈ ಥರ ಆಲೂಗೆಡ್ಡೆಲಿ ಮಾಡಿರ್ತಾರಲ್ಲ, ಸೊ ಅದು ಮಕ್ಳಿಗೆ ತುಂಬ ಇಷ್ಟಪಡ್ತಾರಲ್ವ ಮಕ್ಕಳು. ಸೊ ಇದಾದು ಇದು ನಮ್ಮ ಏರಿಯಾದಲ್ಲೇ, ನಮ್ಮ ಏರಿಯಾಗೆ ಬಂದ್ಬಿಟ್ಟಿದ್ವಿ ನಾವು. ಸೊ ಮನೆಗೆ ಹೋಗಿ ಇನ್ನು ರಾತ್ರಿ ಏನಾದರೂ ಒಂದು ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು, ಯಾಕೆಂದರೆ ಆವಾಗಲೇ ಹೊಟ್ಟೆ ಹಸ್ತಿತ್ತು, ನಾವು ಮಧ್ಯಾಹ್ನ ಊಟ ಮಾಡಿರಲ್ವಲ್ಲ ಅದಕ್ಕೋಸ್ಕರನೇ. ಸೊ ಇಲ್ಲೇ ಒಂಚೂರು ನಾವು ನೆಮ್ಮದಿಯಾಗಿ ಬಂದು ಕೂತ್ಕೊಂಡ್ವಿ ಅಂತ ಹೇಳ್ಬೋದು. ಇನ್ನು ಅಲ್ಲಂತೂ ಝೂಲ್ನ ಓಡಾಡಿ ಓಡಾಡಿ ಕಾಲೇ ನೋವು ಬಂದ್ಬಿಟ್ಟಿತ್ತು. ಸೊ ಇಲ್ಲಿ ಸ್ವಲ್ಪ ಹೊತ್ತು ಕಾಫಿ ಕುಡ್ದಂಗೂ ಆಗುತ್ತೆ, ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ ಅಂದ್ಬಿಟ್ಟು ಬಂದ್ವಿ ನಾವು. ಆಮೇಲೆ ಹೋಟೆಲಲ್ಲಿ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಮ್ಮ ಮನೆಯವರು ಒಂದು ಹಾಫ್ ಕೆ ಜಿ ಚಿಕನ್ ತೊಗೊಂಡ್ರು. ಸೊ ಅದನ್ನ ಮನೆಗೆ ಹೋಗ್ಬಿಟ್ಟು ಏನಾದ್ರು ಲೈಟಾಗಿ ಏನಾದರೂ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು, ಸೊ ನಾನು ಇನ್ನೇನು ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಈ ಥರ ಲೈಟಾಗಿ ಗ್ರೇವಿ ಥರ ಮಾಡಿಬಿಟ್ಟು, ಹಾಫ್ ತಂದಿದ್ರು ಅಷ್ಟೇ, ಗ್ರೇವಿ ಥರ ಮಾಡಿಬಿಟ್ಟು ಇನ್ನು ಹಾಫ್ಗೆ ಚಿಲ್ಲಿ ಚಿಕನ್ ಮಾಡಿಬಿಡೋಣ ಅಂತ ಮಾಡಿದೆ. ಸೊ ಅದನ್ನು ಕೂಡ ಇನ್ನೇನು ಪಾಪುನೂ ಕೂಡ ಅವಳು ಏನೂ ತಿಂದಿರಲಿಲ್ಲ ಮಧ್ಯಾಹ್ನನೂ. ಸೊ ಇದೇ ಥರನೇ ಜ್ಯೂಸು ಅದು ಇದು ಕುಡ್ಕೊಂಡೇ ಇದ್ಲು. ಸೊ ಅದಕ್ಕೋಸ್ಕರ ರಾತ್ರಿಗೆ ಏನು ಊಟ ಮಾಡಿದ್ರೆ ಎಲ್ಲ ಹೊಟ್ಟೆ ತುಂಬಂಗೆ ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ ನಾವು. ನೋಡಿ ಚಿಲ್ಲಿ ಚಿಕನ್ ಮಾಡಿದೆ, ಮಾಮೂಲಿ ಇದೆಲ್ಲ ಹಾಕಲೇಬೇಕಲ್ವ ಇದು ಸಾಸ್ಗಳು ಅದೆಲ್ಲ. ಸೊ ಅದು ಹಾಕ್ಬಿಟ್ಟು ಮಾಡಿದೆ, ಚೆನ್ನಾಗಿತ್ತು.
ಎಲ್ಲನೂ ಕೂಡ. ಸೊ ಬೇಗ ಆಗೋಂಥದ್ದು ಇದೇನೆ ಲೈಟಾಗಿ, ಮತ್ತು ಒಂಥರ ನಮಗೆ ಡ್ರೈ ಥರನೂ ಆಗುತ್ತೆ. ಮತ್ತು ಇನ್ನು ಅರ್ಧ ಲೈಟಾಗಿ ಸ್ವಲ್ಪ ಸಾಂಬಾರು ಮಾಡಿದೆ ಅಷ್ಟೇ. ಇನ್ನು ಮಿಕ್ಕೊಂಡ್ರೆ ಇನ್ನು ಸೋಮವಾರಕ್ಕೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಅದ್ರಲ್ಲಿ ನಮ್ಮ ಮನೆಯವ್ರು ಒಂದು ನಾಲ್ಕು ಪೀಸ್ ತೊಗೊಂಡು ಅದು ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದು ಬೇರೆ ಒಗ್ಗರಣೆ ಹಾಕಿದ್ರು. ಸೊ ಅದಾದಮೇಲೆ ನೋಡಿ ಊಟ ರೆಡಿ ಆಯಿತು. ಜಸ್ಟ್ ಅನ್ನ ಸಾಂಬಾರು ಮತ್ತು ಒಂಚೂರು ಚಿಲ್ಲಿ ಚಿಕನ್ ಮಾಡಿದ್ದೆ. ಒಂಚೂರು ಈರುಳ್ಳಿ ಮತ್ತು ಸೌತೆಕಾಯಿ ಜೊತೆಗೆ ನೆಂಚ್ಕೊಂಡು ಸಾಕು ಅಂತಂದ್ಬಿಟ್ಟು ಊಟ ಮಾಡಿಕೊಂಡು ನಾವು, ಏಕೆಂದರೆ ಬೆಳಗ್ಗೆಯಿಂದ ಬೆಳಗ್ಗೆ ಮಾಡಿದ್ದು ಅದಾದಮೇಲೆ ಏನು ತಿಂದಿರಲಿಲ್ವಲ್ಲ ಅಂತಂದ್ಬಿಟ್ಟು ಊಟ ಮಾಡಿಕೊಂಡು ಬೇಗನೆ ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಟ್ವಿ. ಇನ್ನೆಲ್ಲೂ ಹೊರಗಡೆ ಹೋಗೋದು ತಾಪತ್ರ ಇರಲಿಲ್ಲ, ಹಾಲು ಎಲ್ಲ ತಂದ್ಬಿಟ್ಟಿದ್ವಿ. ಸೊ ಪಾಪಗೂ ಕೂಡ ಕಾಲಿಗೆಲ್ಲ ವಿಕ್ಸ್ ಹಚ್ಚಿಸ್ಬಿಟ್ಟು ಅವಳು ಮಲಗಿಸ್ಬಿಟ್ಟು ನಾವು ಮಲ್ಕೊಂಡು ಫುಲ್ ರೆಸ್ಟ್ ಮಾಡಿದ್ವಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.